Audio Jungle.
Breaking news, Tej Prabhu breaking news.
Bharat ಮಾತಾ ಕಿ ಜೈ! ಶ್ರೀರಾಮ್! ನರೇಂದ್ರ ಮೋದಿ ಅವರಿಗೆ. ನಿಮ್ಮದೇ ರೊಕ್ಕ ನಿಮ್ಗೆ ಗೊತ್ತಿಲ್ಲ, ಎಷ್ಟು ಕಾಟ ಹೊಡೆದಾರ ಗೊತ್ತಿಲ್ಲ, ಏನೇನು ಮಾಡಿ ರೊಕ್ಕ ಮಾಡ್ಯಾರಲ್ಲ, ಅದನ್ನ ನಿಮ್ಗೆ ಹೊಳ್ಳಿ ಕೊಡ್ಲಕತ್ತಾರ, ತಗೋರಿ. ಎಷ್ಟು ಕೊಡ್ತಾರೆ ಸಾವುಕಾರಗಳು ಕೊಡ್ತಾರೆ, ತಗೋರಿ. ಓಟ್ ಹಾಕುವಾಗ ಒಳಗೆ ನಾ ರಟ್ಟಿನ ಬಾಕ್ಸ್ನಾಗ ಬಂದು ನೋಡ್ತಾರನ? ಒಮ್ಮೆ ಬುದ್ಧಿ ಕಲ್ಸಬೇಕು. ಹಂಗಾದ್ರೆ ನಾವೆಲ್ಲ ಜನರಲ್ದವ್ರು ಎಲ್ಲಿ ಹೋಗ್ಬೇಕಪ್ಪ? ಲಿಂಗಾಯತರು ಎಲ್ಲಿ ನಿಂದಿರ್ಬೇಕು? ಮರಾಠರು ಎಲ್ಲಿ ನಿಂದಿರ್ಬೇಕು? ಜೈನರು ಎಲ್ಲಿ ನಿಂದಿರ್ಬೇಕು? ಹಾಲು ಮತದವ್ರು ಉಪ್ಪಾರ ಎಲ್ಲಿ MLA MP ಆಗುದಿಲ್ಲ. ಅಲ್ಲಿ ದಿನ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಗರಂ ಆಗ್ಲಕತ್ತಾವ ಬೆಳಗಾವಿ ಜಿಲ್ಲಾದಾಗ. ನಾಳೆ 290 ವಿಧಾನಸಭೆ ಆಗ್ತಾವ ಡಿಲಿಮಿಟೇಷನ್ದಾಗ. ಮತ್ತೆ ಅಲ್ಲಿ SC STಗೆ ಹೆಚ್ಚು ಸಿಕ್ಕೇ ಸಿಗ್ತಾವ, ನಿಂದ್ರಿ ಅಲ್ಲಿ. 850 ಲೋಕಸಭಾ ಆಗ್ತಾವ, ಅಲ್ಲಿ 33% ರಿಸರ್ವೇಶನ್ ಮಹಿಳೆಯರು ಬರ್ತದ. ನೀವು ಅವಾಗ ನಿಲ್ರಿ. ನಮ್ಮ ಜನರಲ್ ಕಾನ್ಸ್ಟಿಟ್ಯೂನ್ಸಿ ಹೋಗಿ ನಿಂತ್ರೆ ನಾವೆಲ್ಲಿ ಹೋಗ್ಬೇಕು? ಹಿಂದಕ್ಕೆ ರಮೇಶ್ ಜಿಗಜಿಣಗಿ ನಿಂತಿದ್ರಿ ಇಲ್ಲಿ. ಅವಾಗ ಏನ್ ಮಾಡಿದ್ರಿ ನೀವೆಲ್ಲರೂ? ರಮೇಶ್ ಜಿಗಜಿಣಗಿ ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಂತಿದ್ರಲ್ಲ. ಈಗ ಅದೇ ಪ್ರಶ್ನೆ ಇವತ್ತು ಚಿಕ್ಕೋಡಿ ಲೋಕಸಭಾಕ್ಕೂ ಬಂದದ. ನೀವೆಲ್ಲ ಒಕ್ಕಟ್ಟಾಗಿ, ಎಲ್ಲ ಸಮುದಾಯ ಒಕ್ಕಟ್ಟಾಗಿ ನೀವು ಒಮ್ಮೆ ಬುದ್ಧಿ ಕಲಿಸಿದ್ರೆ ಈ ಕಾನ್ಸ್ಟಿಟ್ಯೂನ್ಸಿ ಜನರಲ್ ಆಗಿ ಉಳಿತದೆ. ಇಲ್ಲಂದ್ರೆ ನೀವು ಎಂದೂ ಏನೇನೂ ಆಗುದಿಲ್ಲ. ಇನ್ನ ಬರೀ ಸ್ಪಷ್ಟವಾಗಿ ಬರ್ಸಿಂದ ವೀರಶೈವ ಲಿಂಗಾಯತ ಪಂಚಮಸಾಲಿ ಆದಿ ಕೂಡು ಒಕ್ಕಲಿಗ ಯಾವ್ಯಾವ ಸಮಾಜ ಟೂ ಎದಾಗಿಲ್ಲ, ಎಲ್ಲಾ ಜಾತಿ ಉಪಜಾತಿ ಬರ್ಸಿ ಮರಾಠ ಸಮಾಜ ದೊಡ್ಡದು ಹೋರಾಟ ಮಹಾರಾಷ್ಟ್ರದಾದ್ರೂ ಇಲ್ಲಿ ನಾವು ಅವ್ರಿಗೆ 7%ನಾಗ ನಾವು ಲಿಂಗಾಯತರು ಅವ್ನು ತಗೊಂಡು, ಯಾಕಂದ್ರೆ ಅಮಿತ್ ಶಾ ಕರ್ಸಿದ್ರು ನಮ್ಮ ದಿಲ್ಲಿಗೆ, ಕ್ಯಾ ಕರ್ ರಹೆ हो ಅಂತ ಅದು, क्या कुछ भी नहीं, वो मेरे को रिजर्वेशन देने का नहीं तो मैं सुनूंगा नहीं।